ಚಳಿಗಾಲದ ಅಧಿವೇಶನದ ಆರನೆಯ ದಿನವಾದ ಇಂದು ಕೂಡ ಸುವರ್ಣ ಗಾರ್ಡನ್ ಪ್ರತಿಭಟನಾ ಸ್ಥಳ ಮತ್ತು ಹಳೆ ಪಿಬಿ ರಸ್ತೆಯ ಪ್ರತಿಭಟನಾ ಸ್ಥಳದಲ್ಲಿ ಸಾಲು ಸಾಲು ಪ್ರತಿಭಟನೆಗಳು ನಡೆದವು. ಆ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ. ಬೆಳಗಾವಿ ಚಳಿಗಾಲದ ಅಧಿವೇಶನ ಆರಂಭದಿಂದಲೇ ರಾಜ್ಯ ಸರ್ಕಾರದ ವಿರುದ್ಧ ವಿವಿಧ ಸಂಘಟನೆಗಳು ತಮ್ಮ ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಪ್ರತಿಭಟನೆ ನಡೆಸುತ್ತಿದ್ದು, ಇಂದು ನಡೆದ ಪ್ರತಿಭಟನೆಯಲ್ಲಿ ಬೀದಿ ಕಲಾವಿದರ ಸಂಘ, ಕರ್ನಾಟಕ ಕಲಾವಿದರ ರಕ್ಷಣಾ ವೇದಿಕೆ, ಪಾರಂಪರಿಕ ವೈದ್ಯರ ಸಂಘ, ಎಂಆರ್ಡಬ್ಲ್ಯೂ, ಯುಆರ್ಡಬ್ಲ್ಯೂ ಪ್ರತಿಭಟನೆ ಸೇರಿದಂತೆ ಮಹಾಲಿಂಗಪುರ ತಾಲೂಕು ಹೋರಾಟ ಸಮಿತಿ ಮತ್ತು ಧಾರವಾಡ ತಾಲೂಕು ಸ್ವಾತಂತ್ರ್ಯ ಹೋರಾಟಗಾರರ ವಾರಸುದಾರರ ಸಂಘದಿಂದ ಸೇರಿದಂತೆ ಒಟ್ಟು 10 ಪ್ರತಿಭಟನೆಗಳು ನಡೆದಿದ್ದು, ಬೀದಿ ನಾಟಕ ಕಲಾವಿದರು ಹಾಡು ಹಾಡುವ ಮೂಲಕ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಿದರೆ, ಇನ್ನೊಂದು ಕಡೆ ವಿಶೇಷ ಚೇತನರು ಮಾತು ಬರದೆ ಕಿವಿ ಕೇಳಿಸದೇ ಇದ್ದರೂ ಮೌನವಾಗಿಯೇ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿ ಕೆಎಂ ಜಯಶ್ರೀ ಅವರನ್ನು ಕೂಡಲೇ ವಜಾಗೊಳಿಸುವಂತೆ ಆಗ್ರಹಿಸಿ ನಡೆದ ಪ್ರತಿಭಟನೆ ವೇಳೆ ಕಲಾವಿದರು ತಮ್ಮ ಆಕ್ರೋಶವನ್ನು ನಿರ್ದೇಶಕಿಯ ಭಾವಚಿತ್ರ ಹೊರಹಾಕಿದ್ದು, ಕಲಾವಿದರನ್ನು ಗೌರವಿಸದ ಮತ್ತು ಕನ್ನಡವನ್ನು ಕಡೆಗಣಿಸುವ ನಿರ್ದೇಶಕಿ ತಮಗೆ ಬೇಡ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬಹಳ ಇಲಾಖೆ ಅಂತಾರಾಷ್ಟ್ರೀಯ ನಿರ್ದೇಶಕಿಯಾಗಿರ್ತಕ್ಕಂಥ ಕೆ.ಎಂ. ಗಾಯತ್ರಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿಯಾಗಿ ಬಂದ ಮೇಲೆ ಇಡೀ ಸಂಸ್ಕೃತಿ ಇಲಾಖೆಯನ್ನ ಒಂದು ರೀತಿ ಸುಪಕ್ಕೆ ತಳ್ಳಿದ್ದಾರೆ. ಅವರಿಗೆ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಬಹಳ ಮುಖ್ಯವಾಗಿ ಕಲಾವಿದರನ್ನ ಗೌರವದಿಂದ ನಡ್ಸ್ಕೊಳ್ತಾ ಇಲ್ಲ. ಕಳೆದ 6 ತಿಂಗಳ ಹಿಂದೆ ಅಂತಾರಾಷ್ಟ್ರೀಯ ಗಾಯಕರಾದಂಥ ಜೋಗಿಲ ಸಿದ್ದರಾಜು ಅವರ ಮೇಲೆ ಕಲಾವಿದರಿಗೆ ಕಳೆದ 3 ವರ್ಷಗಳಿಂದ ಏನು ಬಾಕಿ ಅನುದಾನ ಇತ್ತು, ಕಲಾವಿದರಿಗೆ ಪ್ರಾಯೋಜನೆಯನ್ನು ಪಡೆದು ಅವರು ಗೌರವಯುತವಾಗಿ ಪಡ್ಕೊಳ್ಬೇಕಾದಂಥ ಗೌರವ ಸಂಭಾವನೆಯನ್ನು ಕೊಡಿ ಅಂತ ಕೇಳಲಿಕ್ಕೆ ನಾನು ಮತ್ತು ಜೋಗಿಲ ಸಿದ್ದರಾಜು ಅವರು ಮಾನ್ಯ ನಿರ್ದೇಶಕರ ಕಚೇರಿಗೆ ಹೋಗಿ ಅವರನ್ನು ಕೇಳಿಕೊಂಡಾಗ ಸುಮಾರು 3 ವರ್ಷಗಳಿಂದ ಈ ರೀತಿ ಹಣ ಬಿಡುಗಡೆ ಆಗದಿಲ್ಲ ಹಾಗೆ ಇದೆ, ದಯಮಾಡಿ ಅದನ್ನು ಬಿಡುಗಡೆ ಮಾಡಿಸ್ಕೊಡಿ ಅಂತ ಹೇಳಿ ಕೇಳ್ಕೊಂಡಾಗ ಅವರು ನಿಮ್ಮನ್ನು ಕೇಳ್ಕೊಂಡು ನಾನು ಆಡಳಿತ ನಡೆಸಬೇಕಾಗಿಲ್ಲ ಅಂತ ಹೇಳಿದ್ರು. ನೀವು ಈ ಥರ ಮಾತಾಡೋಂಗಿಲ್ಲ, ನಾವು ನಿಮ್ಮ ಮೇಲಧಿಕಾರಿಗಳಿಗೆ ಗಮನಕ್ಕೆ ತರ್ತೀವಿ ಅಂತ ಹೇಳ್ಬಿಟ್ಟು ಜೋಗಿಲ ಸಿದ್ದರಾಜು ಅವರು ಹೇಳಿದಾಗ ಇಮಿಡಿಯೇಟ್ಲಿ ಅವರು ಸಿಟ್ಟಾಗಿ ಏನು ಮೌಸ್ ಪ್ಯಾಡ್ ಇರುತ್ತೆ, ಆ ಮೌಸ್ ಪ್ಯಾಡನ್ನು ತೆಗೆದು ಜೋಗಿಲ ಸಿದ್ದರಾಜು ಅವ್ರ ಮೇಲೆ ಎಸಿತಾರೆ.
ಇನ್ನು ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ತಾಲೂಕು ಹೋರಾಟ ಸಮಿತಿ ಮಹಾಲಿಂಗಪುರ ಪಟ್ಟಣವನ್ನ ತಾಲೂಕು ಎಂದು ಘೋಷಿಸುವಂತೆ ಆಗ್ರಹಿಸಿ ನಡೆಸಿದ ಪ್ರತಿಭಟನೆಗೆ ತೆರದಾಳ ಶಾಸಕ ಸಿದ್ದು ಸವದಿ ಕೂಡ ಧ್ವನಿಗೂಡಿಸಿದ್ದು, ರಾಜ್ಯ ಸರ್ಕಾರ ಹಾಗೂ ಕಂದಾಯ ಸಚಿವರು ಮಹಾಲಿಂಗಪುರ ತಾಲೂಕು ಘೋಷಣೆ ಮಾಡಲು ಗಮನ ಸೆಳೆಯುವ ಪ್ರಯತ್ನ ಮಾಡಿದರೂ ಕ್ಯಾರೆ ಅನ್ನುತ್ತಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಘೋಷಣೆ ಮಾಡಂಗಿಲ್ಲ, ಇದ್ರ ಹಿಂದೆ ಏನು ದುರುದ್ದೇಶ ಐತೆ ಅನ್ನುವಂಥ ದೃಷ್ಟಿ ಒಳಗೆ ತಾಲೂಕು ಹೋರಾಟ ಸಮಿತಿಯವರು ನಾವು ಸಹಿತ ಬೆಂಬಲ ಮಾಡಿದ್ವಿ. ನಾವು ನಮ್ಮ ಹಿಂದಿನ ಸರ್ಕಾರ ಇದ್ದಾಗೂ ಸಹಿತ ಸಾಕಷ್ಟು ಅದಕ್ಕೆ ಒತ್ತಾಯವನ್ನು ಮಾಡೀವಿ. ಅವರು ಆಗ ಹೋಬಳಿ ಮಾಡ್ತನಂದರು, ಹೋಬಳಿ ಬ್ಯಾಡ ನಮಗೆ ತಾಲೂಕನ್ನ ಬೇಡಬೇಕಂತ ಹೋರಾಟ ಸಮಿತಿ ಅವ್ರ ಪ್ರಕಾರ. ಆಮೇಲೆ ಒಂದು ಕೊನೆ ಹಂತಕ್ಕೆ ಒಂದು ಲೆಟ್ರ್ ಕೊಟ್ಟರು, ಆದ್ರೆ ಅದು ಸರ್ಕಾರ ಚೇಂಜ್ ಆಯಿತು, ಅದು ಕಾರ್ಯರೂಪಕ್ಕೆ ಬರಲಿಲ್ಲ.
ಆದರೆ ಎಲ್ಲ ರೀತಿಯ ಇದ್ರೂ ಸಹಿತ ನೀವು ಯಾಕೆ ಮಾಡಂಗಿಲ್ಲ ಅನ್ನುವಂಥ ದೃಷ್ಟಿ ಒಳಗೆ ಹೋರಾಟ ನಡೆದದು.
ಒಟ್ಟಾರೆಯಾಗಿ 10 ಹಲವು ಪ್ರತಿಭಟನೆಗಳು ಬೆಳಗಾವಿ ಚಳಿಗಾಲದ ಅಧಿವೇಶನದ ಆರನೆಯ ದಿನವೂ ಪ್ರತಿಧ್ವನಿಸಿದ್ದು, ಸರ್ಕಾರದ ಪ್ರತಿನಿಧಿಗಳಾಗಿ ಸಚಿವರಾದ ಕೆಎಚ್ ಮುನಿಯಪ್ಪ, ಭೈರತಿ ಸುರೇಶ್ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದ್ದು ಬಿಟ್ಟರೆ ಸಾಕಷ್ಟು ಪ್ರತಿಭಟನಾಕಾರರು ತೀವ್ರ ಹತಾಶೆಯೊಂದಿಗೆ ಪ್ರತಿಭಟನೆಗೆ ವಿದಾಯ ಹೇಳಿದ್ದು ಕಂಡುಬಂತು.
ಸರ್, ನಮ್ದು 35 ವರ್ಷದ ಬೇಡಿಕೆ ಮಹಾಲಿಂಗಪುರ ತಾಲೂಕು ಆಗಲೇಬೇಕು ಅನ್ನುವಂಥದ್ದು. ಈಗಾಗಲೇ ಸಾಕಷ್ಟು ಸಲ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿವಿ, ಕಂದಾಯ ಸಚಿವರಿಗೆ ಭೇಟಿಯಾಗಿವಿ. ಕಂದಾಯ ಸಚಿವರು ಏನಂತಾರೆ, ಅವತ್ತೇನು ನಮ್ದು ತಾಲೂಕಾ ಜಮಖಂಡಿಯಲ್ಲಿ ಮಹಾಲಿಂಗಪುರ ಐತೆ ಅಂತಿದ್ದಾರೆ. ಆದ್ರೆ ನಮ್ದು ಮುಧೋಳ ತಾಲೂಕಿನಲ್ಲಿ ಇದ್ದಂಥ ಮಹಾಲಿಂಗಪುರ ಮುಧೋಳದಲ್ಲೇ ನಮ್ದು ಹುಬ್ಳಿ ಅದ ರೀ, ಮಹಾಲಿಂಗಪುರ ಹುಬ್ಳಿ. ಅದಕ್ಕೆ ಅದನ್ನು ಮನವರಿಕೆ ಮಾಡಿ ಕೊಡಬೇಕಾಗೈತೆ ಸರ್ ಕಂದಾಯ ಸಚಿವರಿಗೆ ರೀ. ಅವರ ಈ ವೇದಿಕೆಗೆ ಬಂದು ನಮ್ಮ ಒಂದು ಇದನ್ನು ಆಲಿಸ್ಬೇಕು ಅನ್ನುವ ತಾಲೂಕಾ ಹೋರಾಟ.
ಮಾಡಬೇಕಾದ್ರೆ ನಿಮ್ಮ ಮಾಲಿಂಗಪುರದ ಜನಸಂಖ್ಯೆ ಎಷ್ಟು?
ಮಹಾಲಿಂಗಪುರ ಮತ್ತು ಸುತ್ತಲೇ 16 ಹಳ್ಳಿ ಕೂಡಿಕೊಂಡ್ರೆ ನಮ್ದು 1,65,000 ಜನಸಂಖ್ಯೆ ಇದೆ ರೀ ಈಗಾಗಲೇ. ಮುಂದೆ ಈಗ ಮುಧೋಳ ತಾಲೂಕಿನಲ್ಲಿ 5 ಗ್ರಾಮ ಬರ್ತಾರೆ: ಬೆಳಗಲಿ, ನಾಗರಾಳ, ಅಕ್ಮಾಡಿ, ಮಿರ್ಜಿ, ಮಾಳಾಪುರ ರೀ. ಉಳಿದ 9 ಗ್ರಾಮ.